ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ನೋಡಿ, ಇವತ್ತು ನಮ್ಮ ಹೊಲದಲ್ಲಿ ಇರುವಂಥದ್ದು ಬಾಳೆಹಣ್ಣು ನೋಡಿ. ಬಾಳೆಹಣ್ಣು ಗಿಡದಲ್ಲೇ ಹಣ್ಣಾಗಿದೆ. ಅದನ್ನು ತಗೊಂಡು ಬಂದು ಮನೆ ಮುಂದೆ ಇಟ್ಟಿದ್ದಾರೆ. ಅದು ಹಣ್ಗೆ ಮಾಡಬೇಕಲ್ವ, ಅದು ಕಟ್ ಮಾಡಿ ತೆಗೆದು ಇಟ್ಟುಕೊಂಡ್ರೆ ಡೈಲಿ ಯೂಸ್ ಮಾಡಲಿಕ್ಕೆ ಆಗ್ತದೆ. ನನಗೂ ಅಷ್ಟೊಂದು ಮಾಡಲಿಕ್ಕೆ ಬರಲ್ಲ, ಆದರೂ ನಾನು ಮಾಡ್ತಾಯಿದ್ದೀನಿ. ಏನಾದರೂ ಮಾಡಿ ಅದನ್ನು ಕಟ್ ಮಾಡಿ ಸೈಡಿಗೆ ಇಟ್ಕೊಂಡ್ರೆ ಡೈಲಿ ಯೂಸಿಗೆ ಆಗ್ತದೆ ಅಂತ. ಹಾಗೆ ಇಟ್ಟರೆ ಒಂದೇ ಟೈಮಿಗೆ ಗಿಡ ಹಣ್ಣು ಆಗ್ತದೆ. ಹಣ್ಣಾದರೆ ಟಚ್ ಆದರೆ ಉಚ್ಚು ಬೀಳ್ತವೆ. ಹಾಗೆ ಅಂದ್ಕೊಂಡು ಕಟ್ ಮಾಡಿ ಇಡಬೇಕು ನೋಡಿ. ಕಟ್ ಮಾಡಿ ಇಟ್ಟರೆ ಯಾರೂ ಟಚ್ ಮಾಡಲ್ಲ ಹಾಗಂತ ಕಟ್ ಮಾಡ್ತಾಯಿದ್ದೀನಿ. ಆದರೂ ಬರ್ತಿಲ್ಲ, ಹಾಗೆ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ನೋಡಿ, ನಿಮಗೂ ಹೇಗೆ ಅನ್ನಿಸ್ತಿದೆ? ಇದು ನಮ್ಮ ಹೊಲದಲ್ಲಿ ಒಂದು 5ರಿಂದ 6 ಗಿಡ ಮಾತ್ರ ನೆಟ್ಟಿದ್ದೀವಿ ಮನೆಗೆ ಅಂತ. ಸ್ವಲ್ಪ ಇದ್ದಾವೆ, ಬಹಳ ಇಲ್ಲ, ಸ್ವಲ್ಪ ಒಂದು ಗಿಡ ಇವಾಗ ಹಣ್ಣಾಗಿದೆ ಅಷ್ಟೇ ನೋಡಿ. ಒಂದು ತಿಂಗಳಿಗೊಂದು, 15 ದಿನಕ್ಕೊಂದು ಈ ಥರ ನಮಗೆ ಮನೆಗೆ ಅಂತ ಬರ್ತವೆ. ಇದು ಹೇಗೆ ಅನ್ನಿಸ್ತಿದೆ ನೋಡಿ, ನಿಮಗೂ ಒಳ್ಳೇದು ಅನ್ನಿಸ್ತದನ? ನಿಮಗೆ ಸ್ವಲ್ಪ ಜಾಗ ಇದ್ದರೆ ಮನೆ ಸುತ್ತಲೂ ಹಚ್ಚಿರಿ, ಇಲ್ಲಾಂದರೆ ಒಂದು ಹೊಲ ಇದ್ದರೂ ಕೂಡ ಒಂದು ಸೈಡಿಗೆ ಎಲ್ಲಾದರೂ ಒಂದು 5-6 ಗಿಡ ಹಚ್ಚಿಬಿಡಿ. ಒಂದು 5-6 ಗಿಡ ನೆಟ್ಟರೆ ಮನೆಗೆ ಅಂತ ಖರ್ಚಾಗೋಲ್ಲ ನೋಡಿ. ಮನೆಗೆ ಅಂತ ಹೊಲದಲ್ಲಿ ಬೆಳೆದಿರೋಂಥ ಹಣ್ಣನ್ನು ತಿನ್ನಲಿಕ್ಕೆ ಆಗ್ತದೆ. ಹೊರಗಡೆ ಹೋಗಿ ನಮಗೆ ಕರೆಕ್ಟಾಗಿ ತಗೊಂಡು ಬರಲಿಕ್ಕೆ ಆಗಲ್ಲ. ಅಲ್ಲಿ ಏನು ಮಾಡ್ತಾರೆ, ಅವುಗಳಿಗೆ ಹಣ್ಣು ಮಾಡಲಿಕ್ಕೆ ಅಂತ ಏನಾದರೂ ಒಂದು ಕೆಮಿಕಲನ್ನು ಯೂಸ್ ಮಾಡ್ತಾರೆ. ಬೇಕಾದಂಥ ಒಳ್ಳೆಯ ರೈತದರ ಅದಾರಂದರೂ ಕೂಡ ಅವರು ಒಮ್ಮೆಗ್ಲೇ ಹಣ್ಣಾಗಲಿಕ್ಕೆ ಅಂತ ಅವರು ತಮ್ಮ ಕೆಲಸ ತಾವು ಮಾಡ್ತಾರೆ. ಆದರೆ ಅದನ್ನು ಆ ಥರ ಕೆಮಿಕಲ್ ಹಾಕಿರೋದನ್ನು ತಿನ್ನಬಾರ್ದು. ಅನಿವಾರ್ಯ ಸಿಟಿನಲ್ಲಿರೋರಿಗೆ ಅನಿವಾರ್ಯ ತಿಂತಾರೆ. ಆದರೆ ಹೊಲದಲ್ಲಿರೋರು ಏನಾದರೂ ಮಾಡಿ ಮನೆಗೆ ಬೇಕು ಅಂತ ಒಂದು 4 ಅಥವಾ 10 ಗಿಡ ಹಚ್ಕೊಂಡ್ರೆ ಸಾಕಾಗ್ತದೆ ನೋಡಿ. ಒಂದು ಸಲ ಹಚ್ಚಿದರೆ ಒಂದು 3-4 ವರ್ಷದವರೆಗೇನು ಕಂಟಿನ್ಯೂ ಆಗಿ ಇರ್ತವೆ. ನಮಗೆ 8ರಿಂದ 10 ಗಿಡ ಹಚ್ಚಿದರೆ ಒಂದು ಗಿಡದಲ್ಲಿ ಕಂಟಿನ್ಯೂ ಆಗಿ ಒಂದೊಂದಾದರೂ ಬಂದ್ರೂ ಕೂಡ ತಿಂಗಳಿಗೊಂದು ನಮಗೆ ಸಾಕಾಗ್ತದೆ ನೋಡಿ. ಒಂದು ವರ್ಷದಿಗೆ ಒಂದು ತಿಂಗಳಿಗೆ ಒಂದೊಂದು ಗಿಡ ತೆಗೆದ್ರೆ ನಮಗೆ 10-12 ಗಿಡ ಇದ್ದರೆ ಸಾಕಾಗ್ತದೆ. ಅದಕ್ಕಾಗಿ ನೀವು ಏನು ಮಾಡಿ, ಒಂದು 8-10 ಗಿಡಗಳನ್ನು ಮನೆ ಹತ್ತಿರ ಅಥವಾ ತೋಟದಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಹಚ್ಕೊಂಡ್ರೆ ಬೆಟ್ರು ಅಂತ ನನಗನ್ನಿಸ್ತದೆ. ನಾವು ಕೂಡ ಹಚ್ಚಿದ್ವಿ, ಆದರೆ ನೀರ ಇಲ್ಲ ಇನ್ಮೇಲೆ. ಕಬ್ಬು ಇದೆ ಹಾಗಂತ ಇದು ಇವು ಇದ್ದಾವೆ ತುಂಬ, ಎಲ್ಲಕ್ಕೂ ಏನು ಮಾಡೋದು ಅಂತ ಇದೆ. ಬಟ್ ಏನಾಗುತ್ತೋ ನೋಡೋಣಂತೆ. ಅದು ಕಟ್ ಮಾಡಿದೆ ನೋಡಿ, ಅದು ಸೈಡಿಗಾಗಿದೆ. ನಾನು ಮೊಬೈಲನ್ನು ಸೈಡಿಗಿಟ್ಟು ಕಟ್ ಮಾಡ್ತಾಯಿದ್ದೆ. ಸರಿಯಾಗಿ ಕ್ಯಾಚ್ ಆಗಿಲ್ಲ, ಪರವಾಗಿಲ್ಲ, ಅದೇ ಥರ ಕಟ್ ಮಾಡಿದ್ದೀನಿ. ಬಂತು ನೋಡಿ, ಕಟ್ ಮಾಡಿದೆ. ಬೇರೆ ಯಾರಾದರೂ ಮಾರಾಟಕ್ಕೆ ಮಾಡ್ತಾರಲ್ಲ ಆ ಥರನೇ ಮಾಡಿದ್ದೀನಿ. ನಮಗೆ ಮನೆಯಲ್ಲೇ ಬೇಕಲ್ವಾ, ಹಾಗೆ ಇಟ್ಟು ಕಟ್ ಮಾಡಿ ಇಡ್ತೇನೆ ನೋಡಿ. ಇಟ್ಟು ಬಂದಿದ್ದೀನಿ, ನೋಡ್ತಾ ಇದ್ದೀನಿ. ಸೈಡಿಗೆ ತುಂಬಿಕೊಂಡಿದೆ ಮೊಬೈಲು, ಏನು ಮಾಡೋಕ್ಕಾಗಲ್ಲ. ಅಷ್ಟು ನಾನು ಯಾವ ಥರ ಕಟ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆದರೆ ಅರ್ಧ ತುಂಬಿಕೊಂಡಿದೆ. ಇಷ್ಟು ಬಂದಿದ್ದಾವೆ ನೋಡಿ, ಒಂದು 6-7 ಹಣ್ಗಿ ಇದ್ದಾವೆ, 6-7 ಡಜನ್ ಒಂದು ಗಿಡದಲ್ಲಿ.